ಓಹೋ, ಅಮ್ಮ ಉಲಾಯ ಬೈದಂಡಿ ಪೂರ ಮಣ್ಣು. ಗಂಗಮ್ಮ ಒಂಚೂರು ಟೆನ್ಷನ್ ಉಲ್ಲೇರು ಜರಿ.
ಬೆಚ್ಚ ಬೆಚ್ಚಡಿಲ್ಲ.
<laughs> ಅತ್ತ ಅದು ಹಿಂದಿ ಎಂಚ ಉಂಡಾರ್? ಏ ಹಿಂದಿರ ರೀಪುಲಾತೆ ಪೈಪುಲಾತೆ ಪೊನ್ನುಲಾತೆ ಏಪಲಕ್ಕು ಪೀಂಟುವೇರು ಏಪ ಪೀಂಟುವೇರು ಬಂಡ್ರೆ ಅಪ್ಸಿ.
Deton, deton, ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಎಸ್ ಮಾತ್ರ ನಮಸ್ಕಾರ, welcome to Manish Shetty vlogs. ವಿಷಯದ ಪನ್ನಗ ನಮ್ಮ ವರ್ಷ ಮರಿಯೆಲ್ಲ ಸ್ಟಾರ್ಟ್ ಆಂಡ್ ಒಂಚೂರು ಜಾಗ್ರತೆ ಆವಡಾಪುಂಡು. ಇಲ್ಲದ ಬರಿಟ್ಟು ಬೊಕ್ಕ ಅತ್ತಂದೆ ಫ್ಲ್ಯಾಟ್ ಇತ್ತಿನಕ್ಲು ಅಕ್ಲೆ ಜಾಗ್ರತೆ ಆವಡಾಪುಂಡು. ನೀರು ಬತ್ತಿತ್ತೆ ಕುಡ್ಲಾಡು ಬಾರಿ ಬರೋದುಂಡು. ಅಂಚ ಬೊಕ್ಕದ ಬನ್ನಗ ನಮ್ಮ ಇತ್ತೆ ಹಳ್ಳಿ ದಲ್ಪ ಪ್ರದೇಶ ಉಪ್ಪುನಕುಲು ಮಾತ ಒಂಚೂರು ನಮ್ಮ ಜಾಗ್ರತೆ ಆವಡಾಪುಂಡು. ಇಲ್ಲದ ಬರಿಟ್ಟು ಮಲ್ಲ ಮಲ್ಲ ಮಣ್ಣದ ಬರೆ ಮಾತ ಉಪ್ಪುಂಡು. ಅಲ್ಪ ಐನಾತ್ ವರ್ಷ ಒಪ್ಪಂದಿನ ಟೈಮ್ಡ್ ಆ ಬರೆನ ಒಂಚೂರು ಚೂರು ನಮ್ಮ ದೆತ್ತಂದಾಂಡ ಪೊರ್ಲು. ದಾಯೆ ಪನ್ನಗ ಒರಾಣಿಜ ಬರ್ಸದ ಮಾತದ ಗುದ್ದುದು ಇಲ್ಲದಲ್ಲೇ ಬರ್ಪುನ ಚಾನ್ಸಸ್ ಉಂಡು ಜರಿದು. ಅಂಡ ಮುಲ್ಪ ಒಂಜಿ ಆತನ ಇಲ್ಲದಲ್ಪ ಕೋಡೆದೊಂಜಿ ಬರ್ಸಗ್ ಇಲ್ಲದ ಸೈಡ್ದ ಪೂರ ಜರಿದನ್ ಬರೆ. ಇತ್ತೆ ಎಂಕ್ಲೆ ಒಂಜಿ ರೋಡ್ ಕೊರ್ದಿತ್ತೆರ್ ಮಿತ್ತ ರೋಡು ಪಂಚಾಯತಿದ ಕೊರ್ತೆರ್, ಅವು ಮಿತ್ತುರ್ದು ಆಪುಜಿ ಪೋರೆ. ಅಂಚ ಅಲ್ಪ ಕಮ್ಮಿ ಪೋದಿತ್ತೀನಿ. ಅಂಡ ಇತ್ತೆ ಫುಲ್ ಜರಿದುಂಡು ಸೈಡ್ ಫುಲ್ಲು ಜರಿದು. ಇಲ್ಲ ಅದೊಂಜಿ ಎಲ್ಯ ಕನಕ ದೀಪಿನ ಒಂಜಿ ಸೆಡ್ದಲ ಕಿತ್ತನ ಕೊಟ್ಯ ಐಕ್ ಫುಲ್ ಜರಿದುಂಡು. ನಾನು ಉಂದುಲದ ದಾಡೆ ಮುಟ್ಟ ಜರಿನ ಚಾನ್ಸಸ್ ಉಂಡು. ಮಿತ್ತುಲ ಎಲ್ಲುಂಡು ಒಂಜಿ ಮಿತ್ತೊಂಜಿ ಇಲ್ಲುಂಡು. ಅಂಡ ಅಲ್ಲಿ ಫುಲ್ ಅಲ್ಪಲ ಜರಿದುಂಡು. ಅಂಚ ನಮ್ಮೊಂಚೂರು ಇಂಚಿನ ಇಲ್ಲದ ಸೈಡ್ ಇತ್ತಿನಕುಲು ಒಂತೆ ನಮ್ಮ ಜಾಗ್ರತೆ ಮನ್ಪೊಡಾಪುಂಡು. ಪಂಡ ಕೋಡೆ ಒಂಜಿ ಅವ್ಲು ತೊಕ್ಕೊಟುಡು ಒಂಜಿ ಎಲ್ಯ ಘಟನೆ ಆದಿತ್ತುಂಡು. ಅಂಚ ಒಂತೆ ಜಾಗ್ರತೆ ಮನ್ಪುಗ. ನಮ ಫಸ್ಟ್ ಅರೆಗಾಲ ಉಪ್ಪುನಗ ಕೆಲವೆರ್ ಎನ್ನುವೆರ್ ಬೊಕ್ಕ ಮನ್ಪೊಲಿ ಎಲ್ಲೆ ಮನ್ಪೊಲಿ ಏನು ಜರ್ಪುನ ಎಲ್ಲೆ ಮನ್ಪುಗ ಎಲ್ಲೆ ಮನ್ಪುಗ ಅವು ಎಲ್ಲೆ ಎಲ್ಲೆ ಮನ್ಪುಗ ಮರಿಯಲ ಗೊತ್ತಾಪುಂಡು ದಾದ ಮಾತ ಆಪುಂಡು ಅಂದ್. ಒಂಚೂರು ಜಾಗ್ರತೆ ಮನ್ಪುಗ ಅಂದಾತೆ. ಅಂಚ ಗಂಗಮ್ಮ ಒಂಚೂರು ಟೆನ್ಷನ್ ಉಲ್ಲೆರ್ ಜರಿದೆ.
ಬೆಚ್ಚ ಬೆಚ್ಚಡಿಲ್ಲ.
<laughs> ಅತ್ತೆ ಐತನ ದಾದ ಉಳಿತೆ?
ಜನ ದೆಪ್ಪೊಡು ಮಣ್ಣು.
ಮಣ್ಣು ದೆಪ್ಪೊಡು. ಅಂಚ ಈರ್ನ
ತರ್ಪಲೊಂಜಿ ಕಂತುದು ಮಾಡಿ ಬಾಡು.
ಒಯ್ಕ್.
ಈಗ ಮಾಡಿ.
They.
Seat.
They.
ಸರಿ ಮನ್ಪು.
ಐತ ಮೈನ್ ದಾದ ಚಂಡಿ ಆಪುನಿ ಪನ್ಪಿನ ಅಲ್ಪ?
ಕಣಕ್.
ಅರೆಗಿತ್ತೆ ಮೈನ್ ಮಂಡೆ ಚಾತಿನಿ ಆರು ಅರೆಗಲಡು ಪೂರ ಪಾಪ ಕನಕ ಅಟ್ಟಿ ಮಲ್ತ್ ತೀತೇರು. ಅವು ಫುಲ್ ಚಂಡಿ ಆತುಂಡು. ಐತ ಒಂಚೂರು ಮಂಡೆ ಚಟುಲ್ಲೇರು. ಏಪಲ ನಮಕ್ ಕನಕ ಪೂರ ಮೈನ್ ಬೋರ್ಡ್ ಆಪುಂಡು. ದಾಯೆ ಪನ್ನಗ ಗ್ಯಾಸ್ ಉಪ್ಪುಂಡು. ಆಂಡಲ ಐತೊಂಜಿ ನಮಕ್ ದುಂಬುದ ಇಲ್ಲದ ಪೂರ ದಿಕ್ಕೆಲ್ ಪೂರ ಒಂಜಿ ಬಾರಿ ಎಡ್ಡೆ ಐತೆ. ಅಂಚ ಐಕ್ ದಿಕ್ಕೆಲ್ ಮನ್ಪೊಡು ಅಂಡ ಕನಕ ಬೋರ್ಡ್ ಆಪುಂಡು. ಅಂಚ ಕನಕ್ಲ ಒಂಚೂರು ಉಂಡು. ಓಹೋ, ಅಮ್ಮ ಉಲಾಯ ಬೈದಂಡಿ ಪೂರ ಮಣ್ಣು.
ಅಂಚ ನಮ್ಮ ಇತ್ತೆ ನಮ್ಮ ಅತ್ತನ್ನೆ ಉಲ್ಲೆ ನಮ್ಮ ಮುಲ್ಪ ನೆತ್ತ ಸೀಟ್ದ ಬೇಲೆದಾರ್ ಸೀಟ್ಲ ಒಂಜಿ ರಡ್ಡ್ ಮೂಜಿ ಜಾರ್ದುಂಡು ಇಲ್ಲದ ಎದುರುದ ಮಾತ. ಐಕೊಂಜಿ ವ್ಯವಸ್ಥೆ ಆವಡ್ ಐಕೆನ್ ಅತ್ತನೆ ಪನ್ಪಿನ ಉಲ್ಲೆರ್ ಅರೆನೊಂಜಿ ನಾಡೊಂದು ಬರ್ಪೆ ಕಾಲ್ ತಾಗಿಜಾರೆಗ್ ಸ್ವಿಚ್ ಆಫ್ ಬರೊಂದುಂಡು. ಅರ್ನ ಮೆಗ್ಯಗ್ಲ ಮಲ್ಪ ತಾಯಿಜಿ ತುಕ ಅರೆನ್ ನಾಡೊಂದು ಬರ್ಕ ತಿಕ್ಕೆರ್ ನಲ್ಲೆ ಮತ್ತದೊಂಜಿ ದಾದಾನ ಒಂಜಿ ವ್ಯವಸ್ಥೆ ಮಲ್ಪೊಡಾಪುಂಡು ನೆಕ್ಕ್ ಇಜ್ಜಿಂದಾಂಡ ನೆಕ್ಸ್ಟ್ಗ್ ಅಮ್ಮ ಸೀಟು ಪೂರ ಪುಷ್ಪಕನ ಜಾಲ್ಡುಪ್ಪು. ಹಾಂ ಹಾಗೆ ಇದು ಕುಡೈಕ್ಲ ನೇರ್ಪೇರ್ತೆ ಮಂಡೆ ಚೌಲೇರು ಬೋದಾರ್ಪೆ ಅಲ್ಲಿ ಬೋದಾರ್ ಕಡೆ. ಫೈನಲಿ ಒಂಜಿ ಅಡೆ ಎಕಡೆ ಪಂಡೆ ಅತ್ತನಾಡೆ ಪೋರಿತ್ತುಂಡು ಆರಿಜ್ಜಿ ಆರ್ನ ಅನ್ನೆ ದಿಕ್ಕೇರು ಮೆಗ್ಗೆ ಮೆಗ್ಗೆ ಸಿದ್ಧನ್ನೆ ಬಂದು ಅನೆ ಬುಲೆತ್ತದು ಲೆಕ್ಕ ಬರ ದೆತ್ತದು ಒಂಜಿ ರೀಪು ಕಂಡಿರ್ತದೆ ಏನು ಪತ ಮತ ಸೆಟ್ ಅದು ನನ್ನ ಅಕುಲು ಬರ್ರೆ ಒಂಜಿ ಕಾಪು ನಿಂಗುಲು ಆತಿ. ಒಂಜಿ ರೀಪು ಕಂತದ ಎಂಚಾಲ ಮಿತ್ತು ಬಾರೋಡು ಬರಿ ಮುಳ್ಳತ್ತು ಮುಲ್ಪಲತ್ತು. ಓ ಹೋ ಹೋ, ಕೆಳಗಿನ ಮನೆಯ ಅಂಗಳದಲ್ಲಿ ರೀಪಿದೆ. ಅದನ್ನು ತಂದು ಮೇಲ್ಗಡೆ ಹಾಕಬೇಕು ನಾವು. ಕಮ್ಮಿ ಅಜ್ಪತ್ತೈನು ಕೂಲ್ ಬಂಡೆ ನಿಂಗೊರ ಮಂಡೆ ಚಾಂಡ ಅಜ್ಪತ್ತೈನು ಕೂಲ್ ಬಂಡ ಇಡೀ ಪಿಕಪ್ ನೀತು ಬರೊಂದು ಅಂಡ ಕೋಸ್ ನಮ್ಮ ಬರಿ ಬೇಜಾಡುಲ್ಲೇರು. ದಾದಾಂಡ್ ದಾದ ವಿಷಯ ಕಜಿಪು ದಾದಾಂಡ್ ಕಜಿಪು ರೀಪ್ ರೀ ನಿನ್ನ ಕೊನದಿತ್ತೆ ಮೇಲೆ ಹಾಕಬೇಕು ನಾವು. ಆ ಕರಾಟಿದಲ್ಲ ತೋಜುನು ಮರ ಹೋಗಿ ದೊಡ ಪರ್ಸ ನನಗೆ ಎರಡು ಇಜ್ಜಿ ಪರ್ಸ ತೂಕ ಇನ್ನು ಕೆಲಸ ಆರಂಭ. ಆ ಎಲ್ಲೇನಾ ಎಷ್ಟು ಜೈ ಆದಷ್ಟು ಮನೆ ಕೆಲಸ ಎಲ್ಲ ಮಾಡಬೇಕು. ಚೂರು ರೀಪು ಬಾರಿ ದುನ್ನುಂಡು. ಎಸ್, ಇವಾಗ ನಮ್ಮ ಜೊತೆ ಇವರು ಜಾಯ್ನ್ ಆಗ್ತಿದ್ದಾರೆ, ಗಂಗಮ್ಮ ಅವರು. ನೋಡಿ.
ಕಜಿಪುದಾಲ.
ಹಾಂ, ಒಂದೊಂದು ತಾಸಲ್ಲ ಚಟ್ನಿ ಅಲ್ಲಿ ತಿನ್ಕ.
ನೀನು ತೆತ್ತಿ.
They ಈ ಇಂಚಿ ಇಂಚಿ ಬಲ್ಲಿ ದುಂಬೆ ಪೂರ ಪಗ್ಗಿದ್ದು ಮಾರ್ರೆ. ನಾನು ಇಡೆ ಚೂರು ಜಾಗ್ರತೆ ಅಡ ವಿಷಯ ಪನ್ನಗ ಜಾಗ ಇಡೆ ಕ್ಲೀನ್ ಮನ್ಪರೆ ಬೈದಿನಿ ಏರ್ ಬೈದಿನ.
ಗೌಡಿ ನಿನ್ನಿದೆ.
ಬತ್ತದ ದಾದಂಡೆ.
ಪೂರ ಕೇತೊಂದೇ ಬೈದಿನಿ.
ಪಂಡ ಹಿಂದಿದ ಎಡ JCB ಹಿಂದಿದ ಇತ್ತೀನಿ ಎಡ ಬಂದಿತ್ತೇರು. ಲಾಸ್ಟ್ ಆಕೆ ತೂಗೆ ತುಂಬ ಇದ್ದೀನಿ ಸೀದಾ ಚೂರು ಇಂಗ್ಲೀಷ್ ಆದಿ ಬರಿದ್ದೀನಿ ಅದೇಮ್ಮ ಇರ್ತದ ಹಿಂದಿ ಎಂಚ ಉಂಡಾರ್ ಏ ಹಿಂದಿರ. ಆಯ್ತು ಬಲ್ಲೆ ನಾವು ರೀಪ್ ಕೊನಕ ನಾನು ಮುಡ್ಚಿ ಇರ್ಕೊಂಡು ಚಾನು ಇದಿಲ್ಲ ಹಿಂಗೆ ಓಕೆ ಅನ್ಕೊಂಡಪ್ಪ.
ಮೊದಲು ಮನೆಯಲ್ಲ ಕೆಲಸ ಮುಗಿಸಬೇಕು, ಆಮೇಲೆ ಲಾಗ ಹೊಡಿಲಿಕ್ಕೆ ಹೋಗಬೇಕು ಅಂತ ಅನ್ಪೇಳು. ಅಪ್ಪನು ಇಲ್ಲದ ಬಂಗ ಬೇಲೆ ಮಲ್ಪೊಡು, ಬೇಲೆ ಮಲ್ಪೊಡು ಅಂಡ ಅಂತೆ ಬುರ್ಚಿಂದ ಅಂಡಲ ಆರು ಚೂರು. ಹಾಂ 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 ಏನು ಕನ್ನಡ. ಅರೆ ಬೇಲೆ ಅನ್ಪೋನ ತಾರೆ ಮಲ್ನಿ ಬಚ್ಚಿದೇರು ಏ ಮಕ್ಕ. ಬರ್ಸ ಬರೊಂದು ಬರೊಂದು ಇರ್ತದೆ ಇಂಚ ತೊಂಬತ್ತುಂಡ ಬಚ್ಚಿಲ್ಲ ಕಾಪು. ಓ ಹೆವಿ ಉಂಟು ಇವತ್ತು. ಆದರೂ ಛಲ ಬಿಡದೆ ಕೆಲಸ ಮಾಡಬೇಕು ಯಾರಾದರೂ. ನೋಡಿ, ಮೇರೆ ಬೇಲೆ ಅನ್ಪೋದು ಮೇರೆ ಏಕಾಡಿಂಜಿ ಸುಮ್ಮಂದಿರು ಕುಲ್ಲೆ ಬಣ್ಣಾಗ ಅಂದಿಲ್ಲ.
ನಾನು ಹೊರ ಬರ್ರಿ.
ಹಾಂ, ಆಯಿತು. ಇನ್ನು ಒಮ್ಮೆ ಬರಲಿಕ್ಕೆ ಉಂಟು. ಅದೇ ಟೊಮೆಟೊ ಸಾರು ಮಾಡಲಿಕ್ಕೆ ಉಂಟಲ್ಲ.
ಟೊಮೆಟೊ ಮಲ್ದಿನ ಉಂಡು ಒಂಚೂರು.
ಬೊಕ್ಕ?
ತೆತ್ತಿ ಕನ್ನಡ.
ತೆತ್ತಿ ಮಲ್ಲೆ ಇನಿಕಿತ್ಯಾವು ತೆತ್ತಿ ಬೊಕ್ಕ ಎಲ್ಲ ಬೆಲ್ಲದಕ್ಲು ಬರ್ಪೇರಿಗೆ.
ಎಲ್ಲ ಇರ್ಬೇಕು.
ಅಕ್ಲೆ ಮಲ್ಪರೆ.
10 ಗಂಟೆದಲ್ಲೇ ಈ ಪುಣೆ ಇತ್ತು.
ಓಲ್ ಐತೆ ನೆಟ್ಟು ಬಂದ ನೀರು. ಒಂಜಿ ದೂರ ಕೇರಳ ಒಂಜಿ ಫ್ಯಾಮಿಲಿ ಒಂಜಿ ಡೆತ್ ಆತನ ಅಂಚ ಬಂಡೇರು ಅಂಚಂದತ್ತು ಆಯ್ತಾ ಬೇಜಾರು ಬಂಡ ಅವು ಮಸ್ತ್ ಮಸ್ತ್ ದೂರ. ಎಂಕ್ಲೆಗ್ ಕೋಡೆನೆ ಗೊತ್ತಾಯಿನಿ, ಒಪ್ಪನ ಫ್ಯಾಮಿಲಿದ ಕೋಡೆ ಗೊತ್ತಾಯಿನಿ ಇಂಚ ಇಂಚ ಆನಂದ್ ಅಂಚ ನಡುಟು ಒಂಜಿ ವಿಷಯ ಬತ್ತನ ಆಯ್ತಾ. ಆಯ್ತು, ಮತ್ತೆ ರೀಪ್ ದಿವಸ ಒಂಜಿ ಬತ್ತನ ಅದು ವಿಷಯ ಅಲ್ಲಾಯ್ತು. ಫೈನಲಿ ಮುಗಿಡೆ ಬಾ ಪೋಯ್ ಇರ್ದಿ ಇರ್ದಿಲ್ಲ ಯಾವ ಕಣಪ್ಪ. ಫೈನಲಿ ಮುಗಿದನ್ನು ಕಾ ಕಡೆತ್ತ ಒಂಜಿ ಐನು ಉಪ್ಪುನು ಅವು ಪೀಂಟು ನೊರ ರೀಪು ರೀಪುಲಾತೆ ಪೈಪುಲಾತೆ ಪೊನ್ನುಲಾತೆ ಏಪಲಕ್ಕು ಪೀಂಟು ಇರಿ ಏಪ ಪೀಂಟು ಇರು ಬಂಡ್ರೆ ಅಪ್ಸಿ ರೀಪುಲ್ಲ ಪೊನ್ನುಲ್ಲ ಅಂಚ ಪನ್ಯಾನ್. ಓ ಅಮ್ಮ ಕೆಪ್ಪೆ ಮಲ್ಲ ತೀತ ಬಂಗಡ್ಲು ವೀಡಿಯೋ ಅನ್ಬೋಡು ಅಂತ ಕಮೆಂಟ್ ಬರ್ಪುಂಡು. ಮಲ್ಲ ಆಯ್ತು, ನಮ್ಮ ನೆಕ್ಸ್ಟ್ Vlog ತಿಕ್ಕ ಮಾತಾರಿಗ್ಲ. ಬಾಯ್ ಗಂಗಾ, ಬಾಯ್. ಹಾಂ.